ಈ ಬಾರಿಯ ಬಿಗ್ ಬಾಸ್ ಸೀಸನ್ 10ರಲ್ಲಿ ಹಲವಾರು ವೈಶಿಷ್ಟ್ಯತೆಗಳನ್ನು ಒಳಗೊಂಡಿತ್ತು. ಅದು ಅಲ್ಲಿನ ಸ್ಪರ್ಧೆಗಳ ವಿಚಾರಕ್ಕೆ ಸಾಕಷ್ಟು ಸೌಂಡ್ ಮಾಡಿತ್ತು. ಸ್ಪರ್ಧೆಗಳ ನಡುವಿನ ಮಾತುಕತೆ, ಸ್ಪರ್ಧೆಗಳ ನಡುವಿನ ಕಿತ್ತಾಟ ಎಲ್ಲವೂ ಕೂಡ ದೊಡ್ಡ ಮಟ್ಟದಲ್ಲಿ ಸೌಂಡ್ ಮಾಡಿದ್ದು. ಇದೀಗ ಬಿಗ್ ಬಾಸ್ ಸೀಸನ್ 10 ಮುಗಿದಿದ್ದು ವಿನ್ನರ್ ಆಗಿ karthik mahesh ಹೊರಹೊಮ್ಮಿದ್ದಾರೆ. ಆದರೂ ಕೂಡ ಇದೀಗ karthik mahesh ಅವರ ಗೆಲುವಿನ ಬಗ್ಗೆ ಕೆಲವೊಂದು ಸೆಂಟಿಮೆಂಟ್ ಅನ್ನ ಬಳಸ್ಕೊಂಡು karthik mahesh ಗೆದ್ದಿದ್ದಾರೆ ಅಂತ ನೆಗೆಟಿವ್ ಕಮೆಂಟ್ಸ್ ಬರ್ತಾ ಇದೆ. ಯಾವುದೋ ಹಳೆ ಮನೆಯಲ್ಲಿ ಕುಳಿತು ತಂಗಿ ವಿಡಿಯೋ ಕಾಲ್ ಮಾಡಿದ್ದೆ karthik maheshಗೆ ಕ್ಲಿಕ್ ಆಯ್ತು ಅಂತ ಒಂದಷ್ಟು ಜನ ಒಂದಷ್ಟು ರೀತಿಯಲ್ಲಿ ಮಾತನಾಡ್ಕೋತಾ ಇದ್ದಾರೆ. ಹಾಗಾದ್ರೆ ಕಾರ್ತಿಕ್ ಅವರ ಮನೆ ನಿಜಕ್ಕೂ ಹೇಗಿದೆ, ತಂಗಿ ವಿಡಿಯೋ ಕಾಲ್ ಮಾಡಿದ್ದ ಮನೆ ಯಾರದ್ದು ಎಲ್ಲವನ್ನ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀವಿ. ಆದ್ರೆ ಅದಕ್ಕಿಂತ ಮೊದಲು ನೀವು ಕೂಡ karthik mahesh ಅವರ ಅಭಿಮಾನಿಯಾಗಿದ್ರೆ ಈಗಲೇ ಈ ವಿಡಿಯೋಗೊಂದು ಲೈಕ್ ಕೊಟ್ಟು ತಪ್ಪದೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೇನೆ ಪಕ್ಕದಲ್ಲಿ ಬರ್ತಕ್ಕಂತಹ ಬೆಲ್ ಐಕನ್ ಮೇಲೆ ಮರೆಯದೆ ಕ್ಲಿಕ್ ಮಾಡ್ಕೊಳ್ಳಿ. ಹೌದು, karthik mahesh ಅವರ ಗೆಲುವಿನ ಬಗ್ಗೆ ಬಿಗ್ ಬಾಸ್ ಮನೆ ಒಳಗೆ ಕಾರ್ತಿಕ್ ಇದ್ದಾಗ ನೆಗೆಟಿವ್ ಹಾಗೂ ಪಾಸಿಟಿವ್ ಎರಡು ರೀತಿಯಲ್ಲೂ ಕೂಡ ಒಂದಷ್ಟು ಸುದ್ದಿಗಳು ಹಬ್ತಾ ಇತ್ತು. ಅದರಲ್ಲೂ ಕೂಡ ಬಿಗ್ ಬಾಸ್ ಮುಗಿದ ನಂತರ ಒಂದಷ್ಟು ನೆಗೆಟಿವ್ ಕಮೆಂಟ್ಸ್ಗಳು ಬರ್ತಾ ಇದೆ. ಕಾರ್ತಿಕ್ ಬಿಗ್ ಬಾಸ್ 10ರ ವಿನ್ನರ್ ಆಗೋದಕ್ಕೆ ಕಾರಣ ತಂಗಿಯ ವಿಡಿಯೋ ಕಾಲ್. ಕಾರ್ತಿಕ್ ತಂಗಿಯ ಪರಿಸ್ಥಿತಿ ಕಂಡ ಜನ ವೋಟ್ ಹಾಕಿದ್ದಾರೆ ಅಂತ ಸೋಷಿಯಲ್ ಮೀಡಿಯಾದಲ್ಲಿ ಕೇಳಿ ಬರ್ತಾ ಇದೆ. ಬಿಗ್ ಬಾಸ್ ಮನೆಯಿಂದ ಹೊರಬಂದ ಮೇಲೆ ಕಾರ್ತಿಕ್ ಸಂದರ್ಶನವನ್ನ ಕೊಡ್ತಾ ಇದ್ದಾರೆ. ಕೆಲವೊಂದಷ್ಟು ಸಂದರ್ಶನಗಳನ್ನ ಅವರು ಅವರ ಮನೆಯಲ್ಲಿಯೇ ಕೊಡ್ತಾ ಇದ್ದಾರೆ. ಸಂದರ್ಶನದ ವಿಡಿಯೋಗಳನ್ನ ಕಂಡು ಕಾರ್ತಿಕ್ ಬಡವರ ಮಗ ಅಲ್ಲ, ಕಾರ್ತಿಕ್ ರಿಚ್ ಆಗಿ ಕಾಣ್ತಾ ಇದ್ದಾರೆ. ಹಾಗಾದ್ರೆ ಕಾರ್ತಿಕ್ ತಂಗಿ ವಿಡಿಯೋ ಕಾಲ್ ಮಾಡಿದ್ದ ಮನೆ ಯಾರದ್ದು, ಕಾರ್ತಿಕ್ ತಂಗಿಯ ವಿಡಿಯೋ ಕಾಲ್ ಅನ್ನ ನೋಡಿ ಜನ ಯಾಮಾರಿದ್ದಾರೆ ಅಂತೆಲ್ಲ ನೆಗೆಟಿವ್ ಕಮೆಂಟ್ಸ್ ಬರ್ತಾ ಇತ್ತು. ಆದ್ರೆ ಅದರ ಅಸಲಿಯತೆ ಬೇರೆ. ಕಾರ್ತಿಕ್ ತಂಗಿ ತೇಜಸ್ವಿನಿ ವಿಡಿಯೋ ಕಾಲ್ ಮಾಡಿದ್ದು ಅವರ ಅಜ್ಜಿ ಮನೆಯಿಂದ.
ನನ್ನ ಫ್ಯಾನ್ ಪೇಜಸ್ಗೆ I want to dedicate this win.
ಹೌದು, ಬಿಗ್ ಬಾಸ್ ಸೀಸನ್ 10ಕ್ಕೆ ಕಾರ್ತಿಕ್ ಸ್ಪರ್ಧಿಯಾಗಿ ಹೋದ ನಂತರ ಕಾರ್ತಿಕ್ ತಂಗಿಗೆ ಮಗು ಜನನ ಆಗುತ್ತೆ.
ನನಗೋಸ್ಕರ ತುಂಬ ಅಂದರೆ ತುಂಬ ಕಷ್ಟಪಟ್ಟಿದ್ದಾರೆ. ಒಳಗಡೆ ನಾನು ಕಷ್ಟಪಡ್ತಾ ಇದ್ರೆ ಹೊರಗಡೆ ಅವ್ರು ನನಗೋಸ್ಕರ ತುಂಬ ಹೊಡೆದಾಡಿದ್ದಾರೆ.
ಅದಾದ ನಂತರ ಕಾರ್ತಿಕ್ ಅವರ ತಾಯಿ ಮೀನಾಕ್ಷಿ ಅವರಿಗೆ ಸಪೋರ್ಟ್ ಬೇಕಾಗುತ್ತೆ ಅಂತ ಹೇಳಿ ತಮ್ಮ ತಾಯಿಯ ಮನೆಗೆ, ಅಂದ್ರೆ ಮೀನಾಕ್ಷಿ ಅವರ ತಾಯಿಯ ಮನೆಗೆ ಮಗಳು ಮತ್ತು ಮೊಮ್ಮಗನನ್ನ ಕರ್ಕೊಂಡು ಹೋಗ್ತಾರೆ.
ನನ್ನ ಗೆಲುವಿಗೋಸ್ಕರ ತುಂಬ ಕಷ್ಟಪಟ್ಟು
ಅಲ್ಲಿಯೇ ಬಾಣಂತನವನ್ನ ಮಾಡ್ತಾ ಇದ್ದಾರೆ. ಏನೋ ಕಾರ್ತಿಕ್ ಅವರ ಆಸೆಯಂತೆ ಫ್ಯಾಮಿಲಿ ಬರ್ಬೇಕು ಅಂತ ಹೇಳಿದ ಕಾರಣ, ಅಂದ್ರೆ ಫ್ಯಾಮಿಲಿಯಲ್ಲಿ ಯಾರ ಜೊತೆಗಾದ್ರೂ ಮಾತಾಡ್ಬೇಕು, ಒಬ್ರ ಜೊತೆ ನಾನು ಮಾತಾಡ್ಬೇಕು ಅಥವಾ ನನ್ನ ಫ್ಯಾಮಿಲಿಲಿ ನನ್ನ ತಂಗಿ ಜೊತೆ ಅಥವಾ ನನ್ನ ತಂಗಿ ಮಗುನ ನೋಡ್ಬೇಕು ಅಂತ ಹೇಳಿದಾಗ ತೇಜಸ್ವಿನಿ ಅವರು ಅಲ್ಲಿಂದಲೇ ವಿಡಿಯೋ ಕಾಲ್ ಮಾಡಿದ್ದಾರೆ. ಆದ್ರೆ ಅದು ಕಾರ್ತಿಕ್ ಅವರ ಬಾಡಿಗೆ ಮನೆ ಅಲ್ಲ, ಕಾರ್ತಿಕ್ ಅವರ ಅಜ್ಜಿ ಮನೆ. ಇದು ಒಂದಷ್ಟು ಈ ರೀತಿಯ ವಿಷಯಗಳಿಗೆ ಕಾರ್ತಿಕ್ ಅವರು ಇದೀಗ ಮತ್ತೆ ಸುದ್ದಿಯಲ್ಲಿದ್ದಾರೆ. ಆದ್ರೆ ಕಾರ್ತಿಕ್ ಅವರು ನಾನು ಯಾರಿಗೂ ಕೂಡ ಮೋಸ ಮಾಡಿಲ್ಲ, ನಾನು ನಿಜಕ್ಕೂ ಇರೋದು ಬಾಡಿಗೆ ಮನೆಯಲ್ಲಿ ಅಂತ ಹೇಳ್ಕೊಂಡಿದ್ದಾರೆ. ಇದ್ರ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ತಪ್ಪದೇ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ಯಾರಾದರೂ ತುಂಬ ಆಸೆಯಿಂದ ಕಾಲ್ ಮಾಡಿ ಅಕಸ್ಮಾತ್ ಏನಾದ್ರು ಕಾಲ್ ಮಿಸ್ ಆಗಿದ್ರೆ ಬೇಜಾರು ಮಾಡ್ಕೋಬೇಡಿ.
ಧನ್ಯವಾದಗಳು.
ನಾನು.